ಭಾರತ ಜ್ಞಾನ ವಿಜ್ಞಾನ ಸಮಿತಿ ಇದೊಂದು ವೈಜ್ಞಾನಿಕ ಮನೋಭಾವ ಮೂಡಿಸುವ, ಜನರಲ್ಲಿ ವಿಜ್ಞಾನ ಅರಿವು ಮೂಡಿಸುವುದರ ಜೊತೆಗೆ ಪ್ರಾಥಮಿಕ ಶಿಕ್ಷಣದ ಚಿಣ್ಣರ ಮೇಳ, ನಲಿಕಲಿ, ವಠಾರ ಶಾಲೆ, ವಿಜ್ಞಾನ ಹಬ್ಬ, ಮಕ್ಕಳ ಸಾಹಿತ್ಯ ಹಬ್ಬ ಮುಂತಾದ ಪ್ರಮುಖ ಕಾರ್ಯಕ್ರಮಗಳನ್ನು ಸಾಕಷ್ಟು ಕೆಲಸಗಳನ್ನು ಮಾಡಿದ ಸಂಸ್ಥೆ ಇದಾಗಿದೆ ಎಂದು ಗಣಿತ ತಜ್ಞ ಕೆಜಿ ದೇವರಮನೆ ತಿಳಿಸಿದರು. ಹುಬ್ಬಳ್ಳಿಯ ಬೆಂಗೇರಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹುಬ್ಬಳ್ಳಿಯ ಬಿಜಿವಿಎಸ್ ಕೇಶವಪುರ ಘಟಕ ಆಯೋಜಿಸಿದ್ದ ಮಕ್ಕಳ ಪ್ರಬಂಧ ಸ್ಪರ್ಧೆ ಬಹುಮಾನ ವಿತರಣಾ ಸಮಾರಂಭದಲ್ಲಿ ಕೇಶವಪುರ ಘಟಕವನ್ನು ಸಸಿಗೆ ನೀರುಣಿಸುವುದರ ಮೂಲಕ ಉದ್ಘಾಟಿಸಿ, ಡಿಸೆಂಬರ್ 22 ಗಣಿತ ತಜ್ಞ ರಾಮಾನುಜನ ಜನ್ಮದಿನದ ಅಂಗವಾಗಿ ಜಿಲ್ಲೆಯಲ್ಲಿ ಗಣಿತ ಒಲಿಂಪಿಯಾಡ್ ಕಾರ್ಯಕ್ರಮ ರೂಪಿಸೋಣ ಎಂದರು. ಮುಖ್ಯ ಅತಿಥಿಯಾಗಿದ್ದ ಸರ್ವಧರ್ಮ ಸಮಾಜದ ಅಧ್ಯಕ್ಷರಾದ ರಮೇಶ್ ಮಹಾದೇವಪ್ಪನವರ್ ಮಾತನಾಡಿ, ಮಕ್ಕಳಿಗೆ ಇಂದು ಓದುವ, ಬರೆಯುವ ಹವ್ಯಾಸವನ್ನ ರೂಪಿಸುವುದು ಅತಿ ಅವಶ್ಯಕ. ಮೊಬೈಲ್ನಿಂದ ಮಕ್ಕಳನ್ನ ದೂರವಿರಿಸುವಲ್ಲಿ ಪಾಲಕರ ಪಾತ್ರ ಮುಖ್ಯವಾದುದು. ಇನ್ನು ಹುಬ್ಬಳ್ಳಿಯ ಪ್ರತಿಷ್ಠಿತ ಈಶ್ವರಿ ಫೌಂಡೇಶನ್ ಅಧ್ಯಕ್ಷ ಸಂತೋಷ್ ವರ್ಣಿಕರ್ ಮಾತನಾಡಿ, ಭಾರತದ ಭವಿಷ್ಯವು ಮುದ್ದು ಮಕ್ಕಳ ಕಣ್ಣುಗಳಲ್ಲಿದೆ, ನಕ್ಷತ್ರ ಗ್ರಹಗಳಲ್ಲಿ ಇಲ್ಲ. ಮುದ್ದು ಮಕ್ಕಳ ಕಣ್ಣುಗಳಲ್ಲಿ ನಗು, ಉಲ್ಲಾಸ, ಸಂತಸ, ಆನಂದ ತುಂಬಿದ್ರೆ ಈ ದೇಶಕ್ಕೆ ಭವಿಷ್ಯವಿದೆ. ಆ ಮಕ್ಕಳ ಕಣ್ಣುಗಳಲ್ಲಿ ಕಣ್ಣೀರು, ನಿರಾಶೆ, ನಿರುತ್ಸಾಹವಿದ್ರೆ ಖಂಡಿತವಾಗಿ ಈ ದೇಶಕ್ಕೆ ಭವಿಷ್ಯವಿಲ್ಲ. ಅದರಿಂದ ಮಕ್ಕಳ ಏಳಿಗೆಗಾಗಿ ನಾವೆಲ್ಲರೂ ಸೇವೆ ಮಾಡಬೇಕು. ಪ್ರಾಸ್ತಾವಿಕವಾಗಿ ಮಾತನಾಡಿದ ರಾಜ್ಯ ಸಮಿತಿಯ ಸದಸ್ಯ ಎಲ್ಐ ಲಕ್ಷ್ಮಣವರ್, ಭಾರತ ಜ್ಞಾನ ವಿಜ್ಞಾನ ಸಮಿತಿಯು ವಿಜ್ಞಾನವನ್ನ ಜನಪ್ರಿಯಗೊಳಿಸಲು ಕೆಲಸ ಮಾಡುತ್ತಿರುವ ರಾಷ್ಟ್ರ ಮಟ್ಟದ ಜನವಿಜ್ಞಾನ ಸಂಘಟನೆಯಾಗಿದೆ. ಇದರ ಹುಟ್ಟಿಗೆ ಕಾರಣ ಹೇಳಬೇಕಂದ್ರೆ 1984ರ ಡಿಸೆಂಬರ್ನಲ್ಲಿ ಜನರನ್ನ ಬಲಿ ಪಡೆದ ಭೋಪಾಲ ಅನಿಲ ದುರಂತ. ವಿಜ್ಞಾನದ ಅರಿವು ಜನಸಾಮಾನ್ಯರಿಗೂ ತಲುಪಿತು. ವಿಜ್ಞಾನ ಅರಿವಿನಿಂದ ಅಷ್ಟೇ ಸಮಾಜದಲ್ಲಿನ ಸಮಸ್ಯೆಗಳನ್ನ ನಿವಾರಿಸಬಹುದು ಎಂಬ ನಿಟ್ಟಿನಲ್ಲಿ ಹಲವು ವಿಜ್ಞಾನಿಗಳು, ಚಿಂತಕರು, ಶಿಕ್ಷಕರು, ಶಿಕ್ಷಣ ತಜ್ಞರು, ಸಾಹಿತಿ, ಕಲಾವಿದರು ದೇಶವ್ಯಾಪಿ ಜನಜಾಗೃತಿ ಜಾಥಾಗಳು ಹಾಗೂ ಆಂದೋಲನಗಳನ್ನು ಸಂಘಟಿಸಿದರು. ಅದರ ಪರಿಣಾಮವಾಗಿ 1983ರಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಭಾರತ ಜ್ಞಾನ ವಿಜ್ಞಾನ ಸಮಿತಿಯು ರಚನೆಯಾಯಿತು. ಇನ್ನು ರೈತ, ಕಾರ್ಮಿಕರ, ನೌಕರರ, ವಿದ್ಯಾರ್ಥಿ, ಅಧಿಕಾರಿ, ವಿಜ್ಞಾನಿ ಮುಂತಾದ ಜನವರ್ಗಗಳ ಜನರನ್ನ ಲಿಂಗ ಭೇದವಿಲ್ಲದಂತ ಸಂಯೋಜನೆಯನ್ನ ಹೊಂದಿರುವ ಜನವಿಜ್ಞಾನ ಚಳವಳಿಯಲ್ಲಿ ಮುಂಚೂಣಿಯಲ್ಲಿರುವ ಸಂಸ್ಥೆ ಇದಾಗಿದೆ. ರಾಷ್ಟ್ರೀಯ ಸಾಕ್ಷರತಾ ಆಂದೋಲನದಲ್ಲಿ 1 ಕೋಟಿ 20 ಲಕ್ಷ ಸ್ವಯಂ ಸೇವಕರು ತೊಡಗಿಕೊಂಡು ಆಂದೋಲನವನ್ನ ಮುನ್ನಡೆಸುವಲ್ಲಿ ಬಿಜಿವಿಎಸ್ ಪಾತ್ರ ವಹಿಸಿದೆ. ಇನ್ನು ಪ್ರಾಥಮಿಕ ಶಿಕ್ಷಣದ ಸಾರ್ವತ್ರಿಕರಣಕ್ಕಾಗಿ ಹಮಾರ ದೇಶ್ನಲ್ಲಿ ಕಲಿ ಹಾಗೂ ಸಂತಸ ಕಲಿಕೆಯ ಚಿಣ್ಣರ ಮೇಳ, ಪರಿಸರ ಪಯಣ, ಖಗೋಳ ಯಾನದಂತಹ ಸರಳ ಸುಂದರ ಸಮಾನಾತ್ಮಕ ಶೈಕ್ಷಣಿಕ ಚಟುವಟಿಕೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಿದೆ ಎಂದರು. ಮಹಿಳಾ ಸಬಲೀಕರಣ, ಸಾಕ್ಷರತೆ, ಪ್ರಾಥಮಿಕ ಶಿಕ್ಷಣ, ವಿಜ್ಞಾನ ಶಿಕ್ಷಣ, ಪ್ರಾಥಮಿಕ ಆರೋಗ್ಯ ಪಾಲನೆ, ವೈಜ್ಞಾನಿಕ ಚಿಂತನೆ, ವೈಜ್ಞಾನಿಕ ಮನೋವೃತ್ತಿ ಪ್ರೇರಣೆ, ಪರಿಸರ ಜಾಗೃತಿ ಮತ್ತು ಸಂರಕ್ಷಣೆ, ವಿಜ್ಞಾನ ಸಾಹಿತ್ಯದ ಬಲವರ್ಧನೆಯಾಗಿದೆ. ಇಂಥ ರಾಷ್ಟ್ರ ಮಟ್ಟದ ಅನೇಕ ಚಟುವಟಿಕೆ ಧ್ಯೇಯಗಳನ್ನು ಒಳಗೊಂಡಂತ ಬಿಜಿವಿಎಸ್ ಸಂಸ್ಥೆಯ ಈ ನಮ್ಮ ಬಿಜಿವಿಎಸ್ ಆಗಿದೆ ಎಂದು ಹುಬ್ಬಳ್ಳಿಯ ಕೇಶವಾಪುರ ಘಟಕದ ಅಧ್ಯಕ್ಷರಾದ ಸ್ನೇಹ ಜಾಧವ್ ಅಧ್ಯಕ್ಷೀಯ ಮಾತುಗಳನ್ನಾಡಿದರು. ಸದಾಶಿವ ಚೌಶೆಟ್ಟಿ, ಮುಖ್ಯ ಶಿಕ್ಷಕಿ ಕಲ್ಯಾಣಿ ಪಿಳ್ಳೆ, ಸಮಾಜ ಸೇವಕ Sunil S Mosale, Power of Youth Foundation ಅಧ್ಯಕ್ಷರಾದ ರವಿಚಂದ್ರ, ಅನುಪಮಾ ಹಂಸಭಾವಿ, ಪ್ರೇಮಾ ಪೂಜಾ ಸ್ವಾಗತಿಸಿದರು. ವೆಂಕಟೇಶ್ ಭಂಡಾರಿ ನಿರೂಪಿಸಿ ವಂದಿಸಿದರು.
ಮಕ್ಕಳನ್ನ ಯಾರು? ಜವಾಹರ್ಲಾಲ್ ನೆಹರು. ಏನಪ್ಪಾ ಅಂದ್ರೆ, ಈ ಪ್ರತಿಯೊಂದು ಮಗುವಿನಲ್ಲಿ ಸೇವಾ ಮನೋಭಾವನೆ ಹೆಂಗಿದೆ ಅಂದ್ರೆ, ನಾನು ಏನಾದ್ರೂ ಮಾಡಬೇಕು, ಆ ಹುಡುಗಿ ಬರಕತ್ತಾನಲ್ಲ ಅದನ್ನ ನೋಡಿ ನಾನು ಬರಿಬೇಕು, ನಾನು ಬರೆಯಕತ್ತಾನಲ್ಲ ನನ್ನ ನೋಡಿ ಇನ್ನೊಬ್ಬರು ಬರಿಬೇಕು. ಹಿಂಗೆ ಒಬ್ಬರಲ್ಲಿ ಒಬ್ಬ ಸ್ಪರ್ಧೆ ಇರುವಂತ ಮಕ್ಕಳನ್ನು ಅವ್ರು ನೋಡಿದ್ರು. ಅವ್ರು ನೋಡಿ ಅವ್ರಿಗೆ ಎಲ್ಲ ಪ್ರಶಸ್ತಿ ಕೊಡ್ತಾ ಇದ್ದಾರಂತೆ. ಹಂಗೆ ಒಂದ್ ವರ್ಷ ಕೊಟ್ರು, 2 ವರ್ಷ ಕೊಟ್ರು, 3 ವರ್ಷ ಕೊಟ್ರು. ಮೂರನೇ ವರ್ಷಕ್ಕೆ ಶಂಕರ್ ಅವ್ರನ್ನ ಕರೀಲೇ ಇಲ್ಲ. ಯಾರಿಗೆ? ಜವಾಹರ್ಲಾಲ್ ನೆಹರು ಅವ್ರಿಗೆ. ಮೂರನೇ ವರ್ಷ ಕರೀಲಿಲ್ಲ ಅಂದಾಗ ಜವಾಹರ್ಲಾಲ್ ನೆಹರು ಅವರು ಮನೆಯಲ್ಲಿ ಕುಂಡಿರ್ಲಿಲ್ಲ. ಅವ್ರು ಎಲ್ಲಿ ಕಾರ್ಯಕ್ರಮ ನಡೀತಿತ್ತಲ್ಲ ಅವ್ರು ಅಲ್ಲಿ ಬಂದ್ರಂತೆ. ಬಂದ್ಬಿಟ್ಟು ತಳಗ ಎಲ್ಲಿ ಮಕ್ಕಳು ಕುಂಡಿರ್ತಿದ್ರಲ್ಲ ಅವ್ರ ಜೊತೆ ಕುಂತ್ರಂತೆ. ಅವಾಗ ಶಂಕರ್ ಅವ್ರು ನೋಡಿದ್ರಂತೆ, ಏನಪ್ಪಾ ಮತ್ತೆ ನಾವು ಕರೀಲಿಲ್ಲ ಅಂದ್ರೆ ಇವರು ಬಂದಂತ ಎಂತ ವ್ಯಕ್ತಿ ಇವರು, ಎಂತ ಈ.